Hi friends, welcome to Sapta Hejje channel. ನಾನು ಸಹನಾ. ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ ವೀಡಿಯೋಸ್ಗಳನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳಿ, ಆದರೆ ಕಾರಣಾಂತರಗಳಿಂದ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಮುಂದೆನಾದರೂ ಮಾಡ್ಬೋದಾ ಅಂತ ಹೇಳಿ ನೋಡ್ತೀನಿ. ಮಕ್ಕಳು ಹಾಗೆಯೇ ಕೆಲಸಗಳು ಆದ್ದರಿಂದ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಇನ್ನೊಂದು ಕೂಡ ಆ್ಯಡ್ ಆಗಿರೋದ್ರಿಂದ, ಇನ್ನೊಂದು ಕೆಲಸನೂ ಕೂಡ ಆ್ಯಡ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ ಮಾಡೋದಕ್ಕೆ. ಇನ್ನು ಮುಂದೆ ಸ್ವಲ್ಪ ಸಮಯ ಕೊಟ್ಟು ವೀಡಿಯೋಸ್ಗಳನ್ನು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ವೀಡಿಯೋಸ್ಗಳನ್ನು ಮಾಡಿದ್ರೆ ಅದರಲ್ಲಿ ಒಂದು ಅಟ್ಲೀಸ್ಟ್ ಒಂದಾದರೂ ಒಂದು ಉಪಯುಕ್ತವಾದಂತಹ ಮಾಹಿತಿ ಇರಬೇಕು ನನಗೆ ಅನ್ನಿಸ್ತಾ ಇತ್ತು. ಕೆಲವೊಂದು ಸಲ ಕೆಲವೊಂದು ಬೇಡದೇ ಇರೋ ವಿಷಯಗಳನ್ನು ತೋರಿಸೋದಕ್ಕಿಂತ ಅಟ್ಲೀಸ್ಟ್ ಒಂದು ಒಳ್ಳೆ ವಿಷಯ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು, ಹಾಗಾಗಿ ವೀಡಿಯೋಸ್ಗಳು ಒಳ್ಳೆ ವಿಷಯಗಳಿದ್ದರೆ ವೀಡಿಯೋಸ್ಗಳನ್ನು ಮಾಡ್ತೀನಿ. ಇವತ್ತಿನ ತಿಂಡಿಗೆ ಪಲಾವನ್ನು ಮಾಡಿದ್ದೆ. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳನ್ನು ಹಾಕಿಬಿಟ್ಟು ಪಲಾವನ್ನು ಮಾಡಿದ್ದೆ. ಅದನ್ನೇ ಆರ್ವಿಕಂಗೂ ಕೂಡ ಕೊಟ್ಟು ಕಳಿಸಿದ್ದೀನಿ. ಆರ್ವಿಕಂಗೆ ಮಾನ್ಯಂಗೆ ಇಬ್ರಿಗೂ ಕೂಡ. ಅವಳನ್ನು ಕೂಡ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ದೆ. ಇವರು ಕೂಡ ಹೊರಟರು. ಎಲ್ಲರೂ ಹೋದಾದಮೇಲೆ ನಾನು ಮಾನ್ಯ ಕೂಡ ರೆಡಿ ಆಗಿಬಿಟ್ಟು ಇಬ್ಬರು ಕೂಡ ಹೊರಟ್ವಿ. ನನಗೂ ಕೂಡ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಲಂಚ್ಗೆಲ್ಲ ಪ್ರಿಪೇರ್ ಮಾಡಾದಮೇಲೆ ಸಂಜೆ ಇವ್ರು ಬಂದು ತೋಟಕ್ಕೆ ಹೋಗೋಣ ಅಂತ ಹೇಳಿದರು. ಹಾಗಾಗಿ ತೋಟಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ತುಂಬ ದಿನಗಳಾದಮೇಲೆ ಹೋಗ್ತಾ ಇದ್ದೀವಿ ಅಂದರೆ ಇಲ್ಲಿ ತೋಟಕ್ಕೆ ಎಲ್ಲ ಕೂಡ ಚಿಗುರುತ್ತಾ ಇದ್ದಾವೆ. ಹಾಗೆ ಬಿಸಿಲು ಕೂಡ ಸ್ವಲ್ಪ ಸ್ಟಾರ್ಟ್ ಆಗಿರೋದ್ರಿಂದ ಗಿಡಗಳಿಗೆ ರೋಗ ಕೂಡ ಬರೋದು ಹೆಚ್ಚಾಗ್ತಾ ಇದೆ. ಹಾಗಾಗಿ ಏನು ಮಾಡ್ಬೋದು ಅಂತ ಹೇಳಿ ನೋಡೋಣ ಅಂತ ಹೇಳಿ ಹೋಗಿ ನೋಡ್ತಾ ಇದ್ದೀವಿ. ವೆದರ್ ಕೂಡ ಚೆನ್ನಾಗಿತ್ತು, ನೇಚರ್ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗಾಗಿ ನನಗೆ ಕೆಲವೊಂದಷ್ಟು ಸಾಲುಗಳು ನೆನಪಾದವು. ಅದನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಅದನ್ನು ಯಾರು ಬರೆದಿದ್ದು ಅಂತ ಹೇಳಿಬಿಟ್ಟು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಬಿತ್ತರದಾಗಸ ಹಿನ್ನೆಲೆಯಾಗಿರೆ, ಪರ್ವತದೆತ್ತರ ಸಾಲಾಗೆಸೆದಿರೆ, ಕಿಕ್ಕಿರಿದಡವಿಗಳಂಚಿನ ನಡುವೆ ಮೆರೆದಿರೆ ಜಲಸುಂದರಿ ತುಂಗೆ, ದೃಶ್ಯ ದಿಗಂತದಿನೊಮ್ಮೆಯ ಹೊಮ್ಮಿ ಗಿರಿವನ ಪಟದಾಕಾಶದಲಿ, ತೇಲುತ ಬರಲ್ಕೆ ಬಲಾಕ ಪಂಕ್ತಿ ಲೇಖನ ರೇಖಾವಿನ್ಯಾಸದಲಿ, ಅವಾಗ್ಮಯ ಛಂದಪ್ರಾಸದಲಿ, ಸೃಷ್ಟಿಯ ರಚನೆಯ ಕುಶಲಕ್ಕೆ ಚಂದಕ್ಕೆ ಜಗದಚ್ಚರಿಯಂದದ ಒಪ್ಪಂದಕ್ಕೆ, ಚಿರಚೇತನ ತಾನಿಹನೆಂಬಂದದಿ ಬೆಳ್ಳಕ್ಕಿಯ ಹಂತಿಯ ಆನೆವದಿ, ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿ ಅದ ನೋಡಿದನು. ಪ್ರಕೃತಿಯ ಸೌಂದರ್ಯಕ್ಕೆ ಸೋಲದೇ ಇರುವಂತಹವರು ಯಾರೂ ಕೂಡ ಇಲ್ಲ. ಅದರಲ್ಲೂ ಈ ರೀತಿಯಾದಂತಹ ಕವಿಗಳ ಸಾಲುಗಳು ನಮ್ಮನ್ನು ಇನ್ನಷ್ಟು ಹೆಚ್ಚಿನದಾಗಿ ಪ್ರಕೃತಿಯನ್ನು ಪ್ರೀತಿಸಬೇಕು ಅನ್ನೋದು, ಹಾಗೆ ಅದ್ರ ಜೊತೆಗೆ ಸಮಯವನ್ನು ಕಳಿಬೇಕು ಅನ್ನೋದನ್ನು ಕೂಡ ಮನವರಿಕೆ ಮಾಡಿಕೊಡುತ್ತೆ ಅಂತಲೇ ಹೇಳಬಹುದು. ಯಾಕಂದರೆ ನಾವು ಆ ಸಾಲುಗಳನ್ನು ಓದ್ತಾನೆ ನಾವು ಆ ಒಂದು ಪ್ರಪಂಚಕ್ಕೆ ಹೋಗ್ತಿರ್ತೀವಿ. ಇನ್ನು ಅದೇ ಪ್ರಪಂಚದಲ್ಲಿದ್ದು ಆ ಸಾಲುಗಳನ್ನು ಅನುಭವಿಸ್ತಾ ಇದ್ದರೆ ಅದು ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳಿ ಹೇಳೋದಕ್ಕೆ ಆಗೋದಿಲ್ಲ. ಅದರಲ್ಲೂ ಕನ್ನಡ ಪ್ರೇಮಿಯಾಗಿದ್ದರೆ ಆ ಕನ್ನಡದ ಒಂದೊಂದು ಪದಗಳು ಕೂಡ ನಮ್ಮ ಮನಸ್ಸಿನೊಳಗೆ ಹಾಸು ಹೊಕ್ಕಾಗಿ ನಮಗೆ ಗೊತ್ತಿಲ್ಲದೆ ಅದು ನಮ್ಮ ಒಂದು ಮಾತುಗಳಲ್ಲಿ, ನಮ್ಮ ಒಂದು ಭಾವನೆಗಳ ಮೂಲಕ ಹೊರಬರುತ್ತೆ ಅಂತಲೇ ಹೇಳಬಹುದು. ನನಗೂ ಕೂಡ ಅದೇ ರೀತಿ ಆಯಿತು. ಅದರಲ್ಲೂ ಈ ಗೋಧೂಳಿ ಸಮಯ ಅನ್ನೋದು ಏನಿರುತ್ತೆ, ದನ ಕರುಗಳು ಮನೆಯನ್ನು ಸೇರುವಂತಹ ಸಮಯ, ಕುರಿ ಆಡು ಮೇಕೆಗಳು ಮನೆಯನ್ನು ಸೇರುವಂತಹ ಸಮಯ, ಹಕ್ಕಿಗಳು ತಮ್ಮ ತಮ್ಮ ಗೂಡಿಗೆ ಸೇರುವಂತಹ ಸಮಯ. ಆ ಸಮಯದಲ್ಲಿ ನಾವು ನಮ್ಮ ಒಂದು ಸಣ್ಣ ತೋಟವನ್ನು ನೋಡೋದಕ್ಕೆ ಬಂದಿದ್ದೀವಿ. ಆ ಒಂದು ಸಮಯನೇ ಇನ್ನಷ್ಟು ಒಂದು ಒಂಥರ ಏನೋ ಶ್ರೀಮಂತಿಕೆಯಿಂದ ತುಂಬಿತ್ತು ಅಂತಲೇ ಹೇಳ್ಬೋದು. ಯಾವುದೇ ಒಂದು ಬೇರೆ ಪ್ಲೇಸ್ಗೆ ಹೋದ್ರೂ ಕೂಡ ನಮ್ಗೆ ಅಷ್ಟು ಖುಷಿ ಕೊಡಲ್ಲ. ನಾವೇ ಬೆಳೆಸಿರುವಂತಹ ಗಿಡಗಳ ಮಧ್ಯೆ ಇದ್ದು ನಾವು ಈ ಒಂದು ಪ್ರಕೃತಿ ಸೌಂದರ್ಯವನ್ನು ಸವಿತಾ ಇದ್ದರೆ ಅದ್ರದ್ದು ಒಂಥರ ಏನಂತಾರೆ ಮಜಾನೇ ಬೇರೆ ಅಂತಲೇ ಹೇಳಬಹುದು. ಏನೋ ಒಂಥರ ನಮ್ಗೆ ಇಷ್ಟವಾದಂತಹ ಆಹಾರವನ್ನು ಸೇವಿಸಿದಾಗ ನಮ್ಗೆ ಯಾವ ರೀತಿಯಾಗಿ ಅನುಭವವಾಗುತ್ತೋ, ಯಾವ ರೀತಿಯಾಗಿ ಒಂದು ಸಂತೋಷ ಆಗುತ್ತೋ ಆ ರೀತಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಇದು ನಾವು ಸಸಿಗಳು ತುಂಬ ಹೋಗಿದ್ವು, ಹಾಗಾಗಿ ಮತ್ತೆ ತರಿಸ್ಬಿಟ್ಟು ಹಾಕಿದ್ವಿ. ಸಸಿಗಳು ಹಸಿರಾಗಿ ಚಿಗುರುತ್ತಾ ಇದ್ದಾವೆ. ಅದನ್ನ ನೋಡೋದಕ್ಕೆ ಒಂಥರ ಖುಷಿ. ಅವೆಲ್ಲ ಒಂಥರ ಬಾಡಿ ಹೋದಾಗ, ಅವಕ್ಕೇನಾದರೂ ರೋಗ ಬಂದಾಗ ನಮಗೆ ಏನೋ ಆಗಿದೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಅದರಲ್ಲೂ ನಾವು ಸ್ಯಾಟರ್ಡೆ ಸಂಡೇ ಅಲ್ಲಿ ತೋಟಕ್ಕೆ ನಾವು ಟ್ರ್ಯಾಕ್ಟರ್ನಲ್ಲಿ ಕ್ಲೀನ್ ಮಾಡಿಸಿದ್ವಿ. ಅಲ್ಲಿ ಒಂದು ನಾಲ್ಕೈದು ಗಿಡಗಳು ಕಟ್ಟಾಗಿ ಹೋದ್ವು. ಅದೊಂಥರ ಎಷ್ಟು ಒಂಥರ ಬೇಜಾರಾಗುತ್ತೆ.
ಮಾನ್ಯ, ಆರ್ವಿಕಾ, ನಿಮ್ಮಿಬ್ಬರಿಗೂ ಒಂದು ಟಾಸ್ಕ್ ಇವಾಗ.
Yes, Mom.
ನಾನು ಅಲ್ಲಿ ಹೋಗಿ ನಿಂತ್ಕೊಂಡಿರ್ತೀನಿ. ಯಾರು ಫಸ್ಟು ಈ ಜಾಗದಲ್ಲಿ ಓಡ್ ಬಂದು ನನ್ನನ್ನು ಟಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಓಡೋಕ್ಕಾಗುತ್ತಾ ನಿಮಗೆ ಇಲ್ವಾ ಅಂತ ಹೇಳಿ ನೋಡೋಣ, ಓಕೆನಾ? ವೆಯ್ಟ್, ರೆಡಿ, ಸ್ಟಡಿ, ರೆಡಿ. ಎದ್ ನಿಂತ್ಕೋ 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 ನಿಂತ್ಕೋ. ಯಾರು ನಡ್ಕೊಂಬರ್ತಾರ ಫಾಸ್ಟಾಗಿ? Ready, steady, ready, steady, start.
ಕೆಲವೊಂದ್ಸಲಿ ಮಕ್ಕಳು ಕೇಳುವಂತಹ ಪ್ರಶ್ನೆಗಳಿಗೆ ನಮ್ಮ ಹತ್ರ ಉತ್ತರನೇ ಇರೋದಿಲ್ಲ. ಆದರೆ ಉತ್ತರಗಳನ್ನು ಇಲ್ಲ ಅಂತ ಹೇಳಿ ನಾವು ಅವರಿಗೆ ಪ್ರಶ್ನೆಗಳನ್ನು ಕೇಳೋದನ್ನು ನಿಲ್ಲಿಸೋದಕ್ಕೆ ಹೋಗಬಾರ್ದು. ಯಾಕಂದರೆ ಅವರು ಕೇಳುವಂತಹ ಪ್ರಶ್ನೆಗಳೇ ಅವರಲ್ಲಿ ಇನ್ನಷ್ಟು ಹೆಚ್ಚಿನ ವಿಚಾರಗಳನ್ನು, ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ನವಿಲ್ಗರಿ ಇದೇ ಮೊದಲನೇ ಬಾರಿ ಅವರು ನೋಡ್ತಾ ಇರೋದು. ಅಂದರೆ ಈ ರೀತಿಯಾಗಿ ಡೈರೆಕ್ಟಾಗಿ ಬಿದ್ದಿರೋದನ್ನು ತಗೊಂಡು ನೋಡ್ತಾ ಇರೋದು. ಇದು ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಹೇಳಿ ಕೆಲವೊಂದಷ್ಟು ಪ್ರಶ್ನೆಗಳು ಕೇಳ್ತಾಯಿದ್ರು. ನಮಗೆ ಎಷ್ಟು ಆನ್ಸರ್ ಗೊತ್ತಿರುತ್ತೋ ಅದನ್ನು ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಇನ್ನು ಮನೆಗೆ ಹೋಗ್ತಾ ಸಂಜೆ ಆಗಿತ್ತು. ಕೆಲವೊಂದಷ್ಟು ಕೆಲಸಗಳನ್ನು ಮನಸ್ಸಲ್ಲೇ ನೆನಪು ಮಾಡ್ಕೊಳ್ತಾ ಇನ್ನು ಹೊರಟ್ವಿ ಮನೆಗೆ. ನನ್ನ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. Thank you for watching. Have a good day.